ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಶೇಖರ್. Kantara chapter 1 day 1 collection ಬರೋಬ್ಬರಿ 130 ಕೋಟಿ ಕೊಳ್ಳೆ ಹೊಡೆದಿದೆ. ಇದು ನಿಜವಾಗ್ಲೂ ಖುಷಿ ಪಡುವಂತ ವಿಚಾರ. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಮೈಲಿಗಲ್ಲು. ಈ ಸಬ್ಜೆಕ್ಟ್ಗೋಸ್ಕರ ರಿಷಬ್ ಶೆಟ್ಟಿ ಅವರು ತುಂಬಾನೇ ಕಷ್ಟಪಟ್ಟಿದ್ದಾರೆ. ಆ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಖಂಡಿತ ಸಿಕ್ಕಿದೆ. ಇದೇ ರೀತಿ ಡೇ ಬೈ ಡೇ ಕಲೆಕ್ಷನ್ಸ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಬುಕ್ ಮೈ ಶೋನಲ್ಲೇ ಡೇ 1 ಓಪನಿಂಗ್ ನಲ್ಲಿ 1.2 million ticket sold out ಆಗಿದೆ. 2025 this is the highest sold out tickets ಆಗಿರೋದು. ಅದು ರೆಕಾರ್ಡ್ ಬ್ರೇಕಿಂಗ್. ವೀಕ್ ಡೇಸ್ Thursday ಆದ್ರೂ ಅಷ್ಟೊಂದು ಕಲೆಕ್ಷನ್ಸ್ ಬಂದಿದೆ. Even Friday, Saturday, Sunday, Friday, Saturday, Sunday ಇನ್ನೂ ಕಲೆಕ್ಷನ್ ಜಾಸ್ತಿ ಬರುವಂತ ಚಾನ್ಸಸ್ ತುಂಬಾನೇ ಇದೆ. ಒಂದೊಂದು ಅವರ್ಗೂ 20,000, 30,000, 40,000, up to 50-60 thousand ವರೆಗೂ ಟಿಕೆಟ್ ಸೋಲ್ಡ್ ಔಟ್ ಆಗ್ತಿದೆ. ನಿಜವಾಗ್ಲೂ ಖುಷಿ ಪಡುವಂತ ವಿಚಾರ. ಈ ಕಾಂತಾರ ಚಾಪ್ಟರ್ 1 ಕಾಂತಾರದಕ್ಕಿಂತ ತುಂಬಾನೇ ಚೆನ್ನಾಗಿದೆ. ಒಂದೊಂದು ಹಿಸ್ಟಾರಿಕಲ್ ನಂಬರ್ನ ಕ್ರಿಯೇಟ್ ಮಾಡೇ ಮಾಡುತ್ತೆ. ಎಲ್ಲರೂ ಕೇಳ್ತಿರೋ ಪ್ರಕಾರ ಕಾಂತಾರ ಚಾಪ್ಟರ್ 1ಗೆ 1000 ಕೋಟಿ ಕಲೆಕ್ಷನ್ಸ್ ಬರುತ್ತಾ ಅಂತ ಕ್ವಶನ್ ಕೇಳ್ತಿದ್ದಾರೆ. ಖಂಡಿತ ತುಂಬಾನೇ ಅಂದ್ರೆ ತುಂಬಾ ಚಾನ್ಸಸ್ ಇದೆ. ಇವನ್ ನಾರ್ತ್ ಬೆಲ್ಟ್ ಅಲ್ಲೂ ಕೂಡ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿ ಟಿಕೆಟ್ಸ್ ಬುಕಿಂಗ್ ಆಗ್ತಿದೆ. ಇದೇ ರೀತಿ ಏನಾದ್ರು ಕಂಟಿನ್ಯೂ ಆಗ್ತಿದ್ರೆ ಈ ಫ್ರೈಡೇ, ಸ್ಯಾಟರ್ಡೆ, ಸಂಡೇ, ಸಂಡೇ ಒಳಗಡೆ 300 ಕೋಟಿ ಕ್ಲಬ್ಗೆ ಕಾಂತಾರ ಚಾಪ್ಟರ್ 1 ಸೇರುತ್ತೆ. ಕಾಂತಾರ ಮೂವಿನೇ 15 ಕೋಟಿ, 15ರಿಂದ 16 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ 450 ಕೋಟಿ ಕಲೆಕ್ಷನ್ಸ್ ನ ಪಡೆದು ಒಂದು ಹಿಸ್ಟಾರಿಕ್ ನಂಬರ್ನ ಕ್ರಿಯೇಟ್ ಮಾಡಿದೆ. ನಮ್ಮ ಕನ್ನಡ ಸಿನಿಮಾ ರಂಗ ಬೆಳೀತಿದೆ. ಹೊಂಬಾಳೆ ಅವರು ಆ ಮುಹೂರ್ತದಲ್ಲಿ ಪೂಜೆನ ಸ್ಟಾರ್ಟ್ ಮಾಡಿದ್ರು. ಅವರೆಲ್ಲ ಅವ್ರು ಮಾಡೋ ಕೆಲ್ಸಗಳೆಲ್ಲ ಮುಟ್ಟಿದ್ದೆಲ್ಲ ಬಂಗಾರನ ಆಗ್ತಿದೆ. ಇವೇನು KGF ಆಗಿರ್ಬೋದು, KGF 2 ಆಗಿರ್ಬೋದು, ಅಥವಾ ಮೊನ್ನೆ ಬಂದಂತ ಅನಿಮೇಷನ್ ಮೂವಿ ನರಸಿಂಹಸ್ವಾಮಿದಾಗಿರ್ಬೋದು, ಕಾಂತಾರ ಆಗಿರ್ಬೋದು, ಇವಾಗ ಕಾಂತಾರ ಚಾಪ್ಟರ್ 1 ಆಗಿರ್ಬೋದು, ಯಾವುದೇ ಅವ್ರ ಮೂವಿ ಮಾಡಲಿ ಮುಟ್ಟಿದ್ದೆಲ್ಲ ಬಂಗಾರ ಅನ್ನೋ ರೀತಿ ಪ್ರತಿಯೊಂದು ಸಿನಿಮಾನು, ಎಲ್ಲ ಸಿನಿಮಾನು ಸಹ ಸೂಪರ್ ಹಿಟ್ ಆಗ್ತಿದೆ. ಸೂಪರ್ ಹಿಟ್ ಅಲ್ಲ, ಬ್ಲಾಕ್ ಬಸ್ಟರ್ ಹಿಟ್ ಆಗ್ತಿದ್ದಾವೆ. ಇದೇ ರೀತಿ ನಮ್ಮ ಕನ್ನಡ ಸಿನಿಮಾ ರಂಗ ಇನ್ನೂ ಬೆಳೆಯಬೇಕು ಅಂತ ಬಯಸ್ತಿದ್ದೀನಿ. ಕಲಾವಿದರು, ಟೆಕ್ನಿಷಿಯನ್ಸು ಇದೇ ರೀತಿ ಕೆಲಸ ಮಾಡಬೇಕು. ಒಂದು ಹೊಸದನ್ನ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡ್ಬೇಕು. ಕನ್ನಡ ಸಿನಿಮಾ ರಂಗನ ಇನ್ನೂ ಬೆಳೆಸಬೇಕು. ಎಲ್ಲರೂ ಒಗ್ಗಟ್ಟಲ್ಲಿರ್ಬೇಕು ಅಂತ ಬಯಸ್ತಿದ್ದೀನಿ. ಕಾಂತಾರ ಚಾಪ್ಟರ್ 1 ಖಂಡಿತ 1000 ಕೋಟಿ ಹೊಡಿಲೇಬೇಕು ಅಂತ. ಇದೇ ರೀತಿ ಮುಂದುವರೆದ್ರೆ ಖಂಡಿತ ಅಚೀವ್ ಆಗೋ ಚಾನ್ಸಸ್ ತುಂಬಾನೇ ಇದಾವೆ. ಕಲಾವಿದರಿಗೂ, ಟೆಕ್ನಿಷಿಯನ್ಸ್ಗೂ, ಹೊಂಬಾಳೆ ಫಿಲಂ ಪ್ರೊಡ್ಯೂಸರ್ಸ್ಗೆ ಕಂಗ್ರಾಚುಲೇಷನ್ಸ್. ತುಂಬಾ ಖುಷಿ ಆಗ್ತಿದೆ ಈ ನಂಬರ್ಸ್ನ ನೋಡ್ತಾ ನೋಡ್ತಾ. 130 ಕೋಟಿ ಗ್ರಾಸ್ನ ಪಡೆದಿದೆ, 60 ಕೋಟಿ ನೆಟ್ ಹೊಡೆದಿದೆ. ಸೊ ಆಲ್ಮೋಸ್ಟ್ ಮೂವಿ ಬಜೆಟ್ 130 ಕೋಟಿ ಏನೋ ಆಗಿದೆ. ಆ 130 ಕೋಟಿಗೆ ಆಲ್ಮೋಸ್ಟ್ 70-80% ರಿಕವರಿ ಆದಂಗೆ ಇನ್ನೇನು 2 ಡೇಸ್ ಅಲ್ಲಿ ಲಾಭದಾರಿಗೆ ಸಾಗುತ್ತೆ. ಸೊ ಖಂಡಿತ ಒಳ್ಳೆ ನಂಬರ್ಸ್ನ ಇದು ಫಿಕ್ಸ್ ಮಾಡುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಮತ್ತೊಂದು ಮೈಲಿಗಲ್ಲು, ಒಂದು ಅದ್ಭುತವಾದ ಹಿಸ್ಟೋರಿಯನ್ನ ಕ್ರಿಯೇಟ್ ಮಾಡುತ್ತೆ. ಎಲ್ರಿಗೂ all the best and congratulations. Video ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. Thank you.